ಈಗ ನಾವು ನೇಪಾಳದಲ್ಲಿ ಶಕ್ತಿಪೀಠ ಶ್ರೀ ಗುಹೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು, ತೋರಿಸ್ತೀನಿ ನೋಡಿ. ಈಗ ಏನು ನೋಡ್ತಿದ್ರ, ಇದೇ ಗುಹೇಶ್ವರಿ ಟೆಂಪಲ್ಲು. ಇದ್ರದ್ದು ಒಂದು ಸ್ವಲ್ಪ ಹಿಸ್ಟ್ರಿ ಇದೆ. ಇದ್ರದ್ದು ಹಿಸ್ಟ್ರಿ ಏನು ಹೇಳು?
ಇದು ಶಕ್ತಿಪೀಠ. ಮಹಾಸತಿ ಅವರು ಅಗ್ನಿಗೆ ಇದು ಹೋದಾಗ, ಅಗ್ನಿ ಹೋದಾಗ ಅವ್ರ ಆಹುತಿ ಆದಾಗ ಅವರ ದೇಹದ ಹಿಂದೆನೆ ಭಾಗನ ಇಲ್ಲಿ ಇರೋದು. ಪಕ್ಕದ್ದು ಭೈರವ ಅಂತ ಇಲ್ಲಿ ಇದು ಸಂಪ್ರದಾಯ ಅಂತೆ. ಅಗ್ನಿ ಅವಳು ಹೋದ ತಕ್ಷಣ ಅಲ್ಲಿ ಬಂದಿರೋಂಥ ದೇಹದ ಹಿಂದೆ ಭಾಗ ಇಲ್ಲಿ ಆಹುತಿಯಾಗಿದ್ದ ಜಾಗ ಅಂತ ಇಲ್ಲಿ ಶಕ್ತಿಪೀಠ ಅಂತ ಹೇಳ್ತಾರೆ. ಇದು ಗುಹೇಶ್ವರಿ.
ಶಕ್ತಿಪೀಠ ಶ್ರೀ ಗುಹೇಶ್ವರಿ ದೇವಸ್ಥಾನ.
ಗುಹೇಶ್ವರಿ ದೇವಸ್ಥಾನ.
ಇಲ್ಲಿದು ಇತಿಹಾಸ.
ಈಗೇನು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ವಿ ಗುಪ್ತೇಶ್ವರ ಮಹಾದ್ವಾರ ಮಹಾದೇವದು. ಅಲ್ಲಿ ಏನು ನೀರು ಬೀಳ್ತಾ ಇದೆ ಆ ಗುಹೆ ಒಳಗಡೆ, ಅಲ್ಲಿ ಬರೋ ಅಂತ ನೀರು ಏನು ತೋರಿಸ್ತಾ ಇಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ. ಇಲ್ಲಿ ಇದು ಈ ಫಾಲ್ಸ್ ಬೀಳುತ್ತೆ. ಇದಕ್ಕೆ ಹೆಸರು ಡೆವಿಲ್ ಫಾಲ್ಸ್ ಅಂತ ಇಲ್ಲಿ ಕರೀತಾರೆ. ಈ ಫಾಲ್ಸಲ್ಲಿ ಆ ಬಿದ್ದಿದ್ದ ನೀರು ಅಂಡರ್ ಗ್ರೌಂಡಲ್ಲಿ, ಸೊ ಆ ಗುಹೆ ಒಳಗಡೆ ಬಂದು ಅಲ್ಲಿ ನೀರು ಬೀಳುತ್ತೆ. ಸೊ ಹಾಗಾಗಿ ಇದು ಒಂದು ಅದ್ಭುತ ಅಂತ ಹೇಳ್ಬೋದು. ಇಷ್ಟು ತುಂಬ ಆಲ್ಮೋಸ್ಟ್ ಒಂದು 200 ಮೀಟ್ರಷ್ಟು ದೂರ ಇದೆ ಆ ಗುಹೆಯಿಂದ. ರೋಡ್ ಒಂದು ಬೈಪಾಸ್ ಮಾಡಿ ನಾವು ವಾಪಸ್ ಇಲ್ಲಿ ಬರಬೇಕು. ಸೊ ಇಲ್ಲಿಂದ ನೀರು ಬೀಳುತ್ತೆ ಈ ಜಾಗದಿಂದ. ಅಂದರೆ ಈ ಏನು ಡಿಸ್ಟೆನ್ಸ್ ತೋರಿಸ್ತೀವಿ ಅಲ್ಲಿಂದ ನೀರು ಬೀಳುತ್ತೆ.
ನೀವು ನೋಡ್ತಿರ್ಬೋದು ಈ ಬ್ಯಾನರು ಇದೆ. ಇದೇ ನೀರು ಅಲ್ಲೋಗಿ ಬೀಳುತ್ತೆ. ಹಾಯ್ ಫ್ರೆಂಡ್ಸ್, ಈಗ ನೀವೇನು ನೋಡ್ತಾ ಇದ್ದೀರಾ, ಇದೇ ಗುಪ್ತೇಶ್ವರ ಮಹಾದೇವ್ ಕೇವ್ಸು ಎಂಟ್ರೆನ್ಸ್ ಗೇಟು. ಒಳಗಡೆ ವಿಡಿಯೋ ಮಾಡಕ್ಕೆ ಬಿಡಲ್ಲ ಅಂದರೆ ಕದ್ದು ಮುಚ್ಚಿ ವಿಡಿಯೋ ಮಾಡಬೇಕು. ಎಷ್ಟಾಗುತ್ತೆ ಅಷ್ಟು ತೋರಿಸ್ತೀನಿ. ಇದು ಪೋಖ್ರಾದಲ್ಲಿದೆ, ನೇಪಾಳ ಪೋಖ್ರಾ. ಏನು ಸುಮಾರು ಡಿಲೀಟ್ ಮಾಡಿದ್ವಿ. ಅವು ಇಲ್ಲಿ ನೆಟ್ವರ್ಕ್ ಇರಲ್ಲ ಅಂತ ಹೇಳಿ ನಾವು ಇದು ಮಾಡಿದ್ವಿ.
ಅಂಡರ್ಗ್ರೌಂಡಲ್ಲಿ ಮತ್ತೆ ಅಷ್ಟು ದೊಡ್ಡದಿದೆ ನೋಡಿ.
ಪಿಕ್ಚರ್ ಡೌನ್ಲೋಡ್ ಮಾಡಿದ್ದಲ್ಲ,
ಇದೆಲ್ಲ ಪ್ಯಾಕ್ ಮಾಡ್ಯಾರ, ಓಪನ್ ಇತ್ತು.
ಎಲ್ಲ ಡಿಲೀಟ್ ಮಾಡಿದೆ. ಕನ್ನಡ ಮೂವೀಸ್ಗಳು
ನಿಧಾನಕ್ಕೆ.
ಜಾರುತ್ತೆ.
ಜಾರಲ್ಲ, ನಿಧಾನಕ್ಕೆ ಸ್ಟೆಪ್ ಮಾಡಿದಾರೆ.
ದಪ್ಪನೆ ಹಳಿಗೆಲ್ಲ ಓಡಾಡೋದು ಕಷ್ಟ.
गुजरात से।
ಗುಜರಾತ್, ಕರ್ನಾಟಕ ಅನ್ಸ.
अच्छा है, बहुत
ದಿಲ್ಲಿ ಅಕ್ಷರಧಾಮ್ से।
ಹಾಂ.
ಕನ್ನಡ ಮಾತಾಡೋದು ನೀವು ಮಾತಾಡಿದ್ರು ಅದಕ್ಕೆ ಕೇಳೋಣ ಅವರು. ಒಂದು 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 ಹೋಗೋದೊಂದು ಬರೋದು. ಅಲ್ಲಿ ಬರ್ಲತ್ತಲ್ಲ ಅದೇ ಮ್ಯಾಗಿಂದ ಹಿಮ ಕರ್ಗಿದ್ ನೀರು.
ನೋಡಿ, ಆ ಕಡೆಗೆ ನೀರು ಏನು ಕಾಣಿಸ್ತಾ ಇದೆ, ಆ ಕಡೆ ನೀರು ಹೋಗುತ್ತೆ, ಭೂಮಿ ಒಳಗೆ ಹೋಗುತ್ತೆ. ಅಂತರ್ಜಲ ಯಾವ ರೀತಿ ಇದೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ನೀವು ನೋಡ್ತಾ ಇರ್ಬೋದು, ಇದು ಗುಪ್ತೇಶ್ವರ ಅಂತ, ನೇಪಾಳದ ಗುಪ್ತೇಶ್ವರ ಪೋಖ್ರಾದಲ್ಲಿದೆ. ಹೆಚ್ಚು ಕಮ್ಮಿ ನಾವೀಗ ಒಂದು ಭೂಮಿ ಒಳಗಡೆಗೆ ಒಂದು 50-60 ಅಡಿ ಇಳಿದು ಬಂದಿದ್ದೀವಿ. ಆ ಭೂಮಿ ತಳಗಡೆ ನೀರು ಯಾವ ರೀತಿ ಹರಿದೋಗ್ತದೆ, ಆ ಸೌಂಡ್ ಕೇಳಿಸ್ಕೊಳ್ಳಿ. ನೀರ್ ಪಾರ್ ಏನ್ ಕಾಣಲ್ಲ. ನೋಡ್ತಿರ್ಬೋದು,
ಈ ಕಡೆ ನೋಡಿ ಎಲ್ರು, ಈ ಕಡೆ ನೋಡಿ.
ನೋಡಿದ್ವಿ.
ಸ್ವಲ್ಪ ನೀರು ಬೀಳ್ತಾ ಇರೋದು ನೋಡ್ತಾ ಇರ್ಬೋದು. ಸೊ ಏನಿಲ್ಲ ಅಂದ್ರೂ ಒಂದು 60 ಅಡಿ, 50-60 ಅಡಿ ಎತ್ತರದಲ್ಲಿದೆ.
ಡೆವಿಲ್ ಫಾಲ್ಸ್ ಅಂತ ಹೇಳ್ತಾರೆ,
ಇದನ್ನ ಡೆವಿಲ್ ಫಾಲ್ಸ್ ಅಂತಾನೂ ಹೇಳ್ತಾರೆ.
ಅದ್ಭುತ.
ಒಂಥರ ಅದ್ಭುತ. ಭೂಮಿ ಒಳಗಡೆ ನೀರು ಯಾವ ರೀತಿ ಹೋಗುತ್ತೆ ಅನ್ನೋದನ್ನ ನಾವು ನೋಡ್ತಾ ಇದೀವಿ ಈಗ.
ನೀರು ಕಾಣಲ್ಲ ಬರೀ
<laughs>
ನೀರು ಕಾಣಿಸುತ್ತೆ, ನೀರು ಕಾಣಲ್ಲ. ಇಲ್ಲಿ ಹೋಗಕ್ ಬರಲ್ಲ.
ಅಲ್ಲ, ಬೇರೆ ಕಡೆ ಇದೆ.
Guys,
ಹಾಯ್.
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 ಡೆವಿಲ್, ನಾವು ಈಗ ಡೆವಿಲ್ ಫಾಲ್ಸ್ ಅಲ್ಲಿ ಇರೋದು.
ಅದು ಜಗತ್ತಿನ ಒಂದು ಅದ್ಭುತನೇ ಅಂತ ಹೇಳ್ಬೋದು ನಾವೀಗ.
ಅದ್ಭುತ ಅದ್ಭುತ ದೃಷ್ಟಿ.
ಓಂ ನಮಃ ಶಿವಾಯ. ನಾವೀಗ ನೇಪಾಳದ ಪಶುಪತಿನಾಥ ದೇವಸ್ಥಾನಕ್ಕೆ ಬಂದಿದ್ವಿ. ಒಳಗಡೆ ವಿಡಿಯೋ ಮಾಡೋಕ್ ಬಿಡೋದಿಲ್ಲ ಅಲ್ಲಿ. ಇದೇ ಲಾಸ್ಟ್, ಇದರಿಂದ ಮುಂದೆ ವಿಡಿಯೋ ಮಾಡಂಗಿಲ್ಲ. ಇದ್ರ ಬಗ್ಗೆ ಒಂದು ಶಾರ್ಟ್ ಆಗಿ ಒಂದು ಇನ್ಫಾರ್ಮೇಶನ್ ಈಗ ಮಂಜು ಒಂದು ಇನ್ಫಾರ್ಮೇಶನ್ ಕೊಡ್ತಾನೆ ಈಗ.
ಹರ ಹರ ಮಹಾದೇವ್. ಇದು ಪಶುಪತಿನಾಥ ದೇವಾಲಯ ಅಂತ ಹೇಳ್ತಾರೆ. ಇದು ಹಿಂದೂ ಪವಿತ್ರ ದೇವಾಲಯವಾಗಿರುತ್ತೆ. ಇದು ನೇಪಾಳ ದೇಶದ ಕಠ್ಮಂಡುವಿನಲ್ಲಿದೆ. ಇದ್ರದ್ದು ಏನು ವಿಶೇಷಪ್ಪ ಅಂತ ಅಂದ್ರೆ, ನಾವು ನಮ್ಮ ಇಂಡಿಯಾದಲ್ಲಿ ಕೇದಾರ್ನಾಥ್ ಮತ್ತೆ ಬದ್ರಿನಾಥ್, ಕೇದಾರ್ನಾಥ್ ಅಲ್ಲಿ ತುಂಗನಾಥ್ ಅವೆಲ್ಲ ನೋಡ್ತೀವಿ. ಅಲ್ಲಿ ಭುಜ ಮಾತ್ರ ಇದೆ ಕೇದಾರ್ನಾಥ್ ಅಲ್ಲಿ, ನೀವೆಲ್ಲರೂ ಸಾಮಾನ್ಯ ನೋಡಿರ್ತಾರೆ ಹೋಗಿರೋರು. ಅದಾದ ನಂತರ ದೇಹದ ಮಧ್ಯಭಾಗ ಬಾಡಿ ಕಾಶಿಯಲ್ಲಿ ಇದೆ ಅಂತ ಇಲ್ಲಿ ಪ್ರತೀತಿ ಹೇಳ್ತಾರೆ. ಆದ್ರೆ ಇಲ್ಲಿ ಮುಖ ಮಾತ್ರ ಇದೆ. ಈ ಇಲ್ಲಿ ಬಂದಿರೋ ಅಂತ ಪಶುಪತಿನಾಥ ಇಲ್ಲಿ ವಿಶೇಷ ಅಂದ್ರೆ ಮುಖ ಮಾತ್ರ ದರ್ಶನ ಇದೆ, ಇಲ್ಲಿ ಬಾಡಿ ಫುಲ್ ಯಾವ್ದು ಇರಲ್ಲ. ಇದು ಸಾಂಪ್ರದಾಯಿಕವಾಗಿ ಹಿಂದೂ ಪವಿತ್ರ ಸ್ಥಳ. ಹಿಂದೂಗಳು ಆರಾಧಿಸುವ ದೈವ ಶಿವ. ಆ ಶಿವನಲ್ಲಿ ಈ ದೇಶದಲ್ಲಿ ಬಂದು ಇಲ್ಲಿ ಏನು ಮುಖ ದರ್ಶನವನ್ನ ಕೊಡ್ತಾ ಇದ್ದಾನೆ ನಾಲ್ಕು ಕಡೆ. ಇನ್ನೊಂದು ವಿಶೇಷ ಅಂದ್ರೆ ಈ ದೇವಾಲಯದ ಒಳಗಡೆ ಹೋದ್ರೆ ನಾಲ್ಕು ಭಾಗದಲ್ಲಿ ಬಾಗಿಲುಗಳಿದೆ, ನಾಲ್ಕು ಗೇಟ್ ಇದೆ ಔಟ್ ಸೈಡ್ ಇಂದ. ಒಳಗಡೆನೂ ಸಹ ದೇವಾನಕ್ಕೆ ನಾಲ್ಕು ಭಾಗ ಇದು ಬಾಗಿಲುಗಳಿದೆ. ಆ ನಾಲ್ಕು ಬಾಗಿಲಲ್ಲೂ ಸಹ ದೇವರ ಮುಖ ದರ್ಶನವನ್ನ ನೀಡ್ತಾರೆ. ನಾವು ಇವತ್ತು ವಿಶೇಷವಾಗಿ ಒಂದು ವಿಶೇಷ ಆರತಿ ನಡೀತಿತ್ತು ಸಂಜೆ ಕ್ಲೋಸಿಂಗ್ ಟೈಮಲ್ಲಿ, ಆ ಟೈಮಲ್ಲಿ ಬಂದ್ವಿ. ಆದ್ರಿಂದ ನಾವು ಈ ಭಾಗ್ಯವಂತರು ಅಂತ ನಾವು ಹೇಳ್ತೀವಿ. ಆ ದರ್ಶನ ನಾಲ್ಕು ಕಡೆ ಸಹ ದರ್ಶನ ಮಾಡೋ ಅಂತ ಆ ಶಕ್ತಿನ ಅದನ್ನ ನಾವು ಬರೋಕ್ಕೆ ಪ್ರೇರೇಪಣೆನ ಶ್ರೀ ಭಗವಂತ ನಮ್ಮ ಹರ ಹರ ಮಹಾದೇವ್ ಶಿವಾಯ ನಮಃ ಅವರು ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ನಾವು ಇದನ್ನ ಭಾಗ್ಯವಂತರು ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ನಮ್ಮ ಹಿಂದೂಗಳು ಎಲ್ಲರೂ ಒಮ್ಮೆ ಆದ್ರೂ ಒಂದ್ಸತಿ ಇಲ್ಲಿ ಬಂದು ದರ್ಶನ ಮಾಡಿದ್ರೆ ಇಲ್ಲಿ ಅವರಿಗೆ ಒಳ್ಳೆ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಅಂತ ನನಗನ್ಸುತ್ತೆ. ಹಾಗೆ ನೀವು ಒಂದ್ಸಲ ಬಂದು ದರ್ಶನ ಮಾಡಿ, ನಿಮ್ಮ ನಿಮ್ಮ ಅನಿಸಿಕೆ ನಿಮಗೆ ಬಿಟ್ಟಿದ್ದು. ನಂಬಿಕೆ ಅನ್ನೋದು ಮುಖ್ಯ. ನಂಬಿಕೆ ಇಲ್ಲದೆ ಇದ್ರೆ ಏನೂ ಆಗಲ್ಲ. ಸೊ ಭಗವಂತನ ನಂಬ್ತೀವಿ ನಾವು, ಆರಾಧ್ಯ ದೈವ ಪರಮಾತ್ಮ ಶಿವ, ನಾವು ಹಿಂದೂ ಮಾಡೋ ಅಂತದ್ದು. ಸೊ ಹಿಂದೂಗಳು ಬಿಟ್ರೆ ಬೇರೆಯವರಿಗೆ ಇಲ್ಲಿ ದರ್ಶನ ಇಲ್ಲ ಅಂತ, ಅವಕಾಶ ಇಲ್ಲ ಅಂತಾರೆ.
ಬೇರೆ ಅನ್ಯ ಧರ್ಮದವರಿಗೆ ಅವಕಾಶವಿಲ್ಲ.
ಹಿಂದೂಗಳಿಗೆ ಮಾತ್ರ ಅವಕಾಶ ಅಂತ ಇಲ್ಲಿ ನಾವು ಈ ದೇವಸ್ಥಾನದ ಮುಂದ್ಗಡೆ ಒಂದು ಬೋರ್ಡ್ ಇತ್ತು. ಸೊ ಅಲ್ಲಿ ನೋಟಿಸ್ ಅಲ್ಲಿ ನಾವು ನೋಡಿದೀವಿ. ಸೊ ದೇವ್ರು ನಿಮ್ಗೆ ಎಲ್ಲರಿಗೂ ಸಹ ಒಳ್ಳೇದ್ ಮಾಡ್ಲಿ ಅಂತ ನಾವು ಕೇಳ್ತಾ ಜೈ ಹರ ಹರ ಮಹಾದೇವ್ ಪಶುಪತಿನಾಥ್ ಜಿ.
ಜೈ ಪಶುಪತಿನಾಥ್, ಜೈ.
ಅಂತೂ ನಮ್ಮ ಪಶುಪತಿನಾಥ ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಈಗ ನಾವು ಕಠ್ಮಂಡುವಿಂದ ನಾವು ನಮ್ಮ Native ಬೆಂಗಳೂರಿಗೆ ಕಠ್ಮಂಡು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕಡೆಗೆ ಹೊರಡ್ತಾ ಇದೀವಿ.
Kathmandu airport.
ನಮ್ಮ ಎಲ್ಲಾ ಬಂದಿದಂತ, ನಮ್ ಜೊತೆ ಬಂದಿದಂತ ನಮ್ಮ ಸ್ನೇಹಿತರು ಗುಲ್ಬರ್ಗ,
ಗುಲ್ಬರ್ಗ, ರಾಯಚೂರು.
ಗುಲ್ಬರ್ಗ ಜಿಲ್ಲೆನೇ. ಸೊ ಅವರು ಸಹ ನಮಗೆ ಸಂತೋಷವಾಗಿ ನಮ್ಮ ಜೊತೆ ಸಹಕಾರ ಮಾಡಿ ಎಲ್ಲ ಥರದ್ದನ್ನು ಮಾಡಿದ್ರು, ಎಲ್ಲ ಥರ ಸಪೋರ್ಟು ಮಾಡಿದ್ರು. ಇಲ್ಲಿ ಬಂದಿದ್ರೆ, ಯಾಕೆಂದ್ರೆ ಈ ದೇವಸ್ಥಾನಕ್ಕೆ ಬಂದಮೇಲೆ ಸ್ವಲ್ಪ ಗೊತ್ತಿರೋ ಜನದ ಹತ್ರನೇ ಮಾಡಬೇಕು. ಗೊತ್ತಿರೋ ಪರಿಚಯ ಇದ್ರೆ ಅಟ್ಲೀಸ್ಟ್ ಎಲ್ಲ ಥರಲ್ಲೂ ಹೆಲ್ಪ್ ಆಗುತ್ತೆ. ಹೋಟೆಲ್ ಆಗಿರ್ಬೋದು, ಊಟದ ಮಾಡೋದು, ತಿಂಡಿ ಮಾಡೋದೆಲ್ಲ ಆಗಿರ್ಬೋದು. ಹಾಗಾಗಿ ಮತ್ತು ಇನ್ನೊಂದು, ದೇವಸ್ಥಾನದಲ್ಲಿ ಹೊರಗಡೆ ಯಾರು ಸಹ ಒಳ್ಳೊಳ್ಳೆ ಚಪ್ಪಲ್ಲ ಶೂಸ್ನ ಹಾಕಿದ್ರೆ ಬಿಡಬೇಡಿ, ಅವ್ರಿಗೆ ಲಾಕರ್ಸಲ್ಲೇ ಬಿಡಿ. If in case ನೀವು ಹೊರಗಡೆ ಬಿಟ್ಟರೆ, ನಾವು ಬಿಟ್ವಿ, ನಮ್ಮದು ಅಲ್ಲಿ ಲಾಕರ್ ಲೇಟ್ ಆಯಿತು ಅಂತ ನಮ್ಮ ಶೂಸು ಹೋಯ್ತು, ಎಲ್ಲ ಕದೀತಾರೆ. ಸೊ ಅದೊಂದು ಇಲ್ಲಿದೆ. ಸೊ ದಯಮಾಡಿ ಯಾರು ಬಂದ್ರು ಲಾಕರ್ಸಲ್ಲೇ ಇಟ್ಟು ದರ್ಶನ ಮಾಡಿ. ಇಲ್ಲ ಅಂದ್ರೆ ಒಂದು ಕಡಿಮೆ ಅಕಸ್ಮಾತ್ ಹೊರಗಡೆನೆ ಬಿಡ್ತೀನಿ ಅಂದ್ರೆ ಸ್ವಲ್ಪ ಕಡಿಮೆ ವೆಚ್ಚದ ಚಪ್ಪಲ್ ಅಥವಾ ಶೂಸ್ನ ಯೂಸ್ ಮಾಡಿ ಹೋದ್ರೆ ಹೋಗುತ್ತೆ. ಬಟ್ ಕಾಸ್ಟ್ಲಿದೆಲ್ಲ ಯೂಸ್ ಮಾಡಕ್ ಹೋಗ್ಬೇಡಿ. ಯೂಸ್ ಮಾಡಿದ್ರೆ ಒಳಗಡೆ ಮಾಡಿ. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ. ದರ್ಶನ ಅಂತೂ ನಮಗೆ ಅದ್ಭುತವಾಯಿತು.
ಒಳ್ಳೆ ಪಾಸಿಟಿವ್ ವೈಬ್ಸ್ ಇದೆ.
ಆ ಭಾಗ್ಯ ನಮಗೆ ಪುಣ್ಯ ಅಂತ ನಾವು ಅನ್ಕೋಬಹುದು. ಯಾಕೆಂದ್ರೆ ಮಹಾಮಂಗಳಾರತಿ ಟೈಮಲ್ಲೇ ನಮಗೆ ದರ್ಶನ ಆಯಿತು. ಸೊ ಹಾಗಾಗಿ ನಮಗೆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ನಮಗೂ ಸಹ, ನಮ್ ಬಂದಿರೋರು ಎಲ್ಲರೂ ಸಹ ಒಳ್ಳೆ ಮಾಡಲಿ ಅಂತ ಕೇಳ್ತಾ ನಾವ್ ಇಲ್ಲಿಗೆ ಕಠ್ಮಂಡುಗೆ ಬಾಯ್ ಬಾಯ್ ಹೇಳ್ತಿದೀವಿ. Thank you. Jai Hara Hara Mahadev, Jai Pashupatinath G.